ಹಾಯ್ ಎಲ್ರಿಗೂ ನಮಸ್ತೆ ಇದು ನಮ್ಮ ಮನೆ ಮುಂದೆ ಗಾರ್ಡನ್ ಒಂದು ಚಿಕ್ಕದಾಗಿ ಕ್ಲಿಪ್ ಆಗಿದ್ದೀನಿ ಕ್ಲಿಪ್ ಕ್ಲಿಕ್ ಹಾಕಿ ಕ್ಲಿಪ್ ಮಾಡಿ ಹಾಕಿದ್ದೀನಿ ನಾವು ಬೆಳೆಸಿರೋ ಗಿಡಗಳು ನನ್ನ ವಿಡಿಯೋ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ ತುಂಬ ಥ್ಯಾಂಕ್ಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಒಂದು ಚಿಕ್ಕದೊಂದು ಪೂಜೆ ನಮ್ಮ ಮನೆ ದೇವ್ರ ಮನೆ ಅದೊಂದು ರಂಗೋಲಿ ಆ ರಂಗೋಲಿ ಬಂದು ಏಳರಿಂದ ನಾಲ್ಕು ಚಿಕ್ಕದಾಗಿ ಹಾಕಿದ್ದೀನಿ ಈ ಥರ ಸಪೋರ್ಟ್ ಮಾಡ್ತಿದ್ರೆ ಇನ್ನೊಂದಿಷ್ಟು ವೀಡಿಯೋಗಳು ಮಾಡ್ತೀನಿ ಥ್ಯಾಂಕ್ ಯು ನಮ್ಮ ಮನೆ ಮುಂದೆ ಇರೋದು ಮಾತ್ರ ನಮ್ಮ ಮನೆ ಮುಂದೆ ಇರೋದು ಹಾಯಿ ಮಲ್ಕೊಂಡಿದೆ ವಿಡಿಯೋ ನೋಡೋದಕ್ಕೆ ತುಂಬ ಥ್ಯಾಂಕ್ಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಯಾರು ನನ್ನ ವೀಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಮಾಡ್ಕೊಂಡು ವೀಡಿಯೋ ನೋಡಿ ಥ್ಯಾಂಕ್ ಯು ಸೋ ಮಚ್